ನಮ್ಮೆಲ್ಲ ಕಾಂಗ್ರೆಸ್ ನಾಯಕರ ಒಂದು ಆಶೀರ್ವಾದದೊಂದಿಗೆ ಖರ್ಗೆ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಎಲ್ಲರೂ ಅವರ ಆಶೀರ್ವಾದ ಕೊಟ್ಟು ಈ ಒಂದು ಎಲೆಕ್ಷನ್ಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಮಾಡಿದ್ದಾರೆ. ಸೊ ನಾವು ಈ ಒಂದು ಎಲೆಕ್ಷನ್ ಮುಂದೆ ಇಟ್ಕೊಂಡು ಪ್ರತಿ ನಾಯಕರಿಗೂ, ಪ್ರತಿ ನಮ್ಮ ವರ್ಗದ ಜನಾಂಗಕ್ಕೂ ಒಳ್ಳೆ ಕೆಲಸ ಮಾಡುವ ಒಂದು ಅವಕಾಶ ಕೊಟ್ಟಿದ್ದಾರೆ. ಅದನ್ನ ಮುಂದೆ ಹೋಗಿ ಎಲ್ಲರಿಗೂ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಮಾಡ್ಕೊಡ್ತೀವಿ ಅಂತ ನಂಬಿಕೆ ಇದೆ.
ಓಕೆ, ಪ್ರಚಾರ ಕಾರ್ಯ ಮತ್ತೆ ಬೇರೆ ಕೆಲಸಗಳನ್ನ ಏನೇನ್ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ ಸರ್?
ಸರ್, ಮೊದಲನೇದಾಗಿ ನಮ್ಮ ಇಲ್ಲಿ ಪ್ರಾಮಿಸ್ಗಳಿದೆ, ನ್ಯಾಯ, ನಾರಿ ನ್ಯಾಯ, ಪ್ರತಿಯೊಂದು ಪ್ರಾಮಿಸ್ಗಳನ್ನು ಜನಕ್ಕೆ ಮುಟ್ಟಬೇಕು. ಇವಾಗಲೇ ನಮ್ಮ ಪಂಚ ಪ್ರಾಮಿಸ್ಗಳು ಜನಕ್ಕೆ ಸೇರ್ತಾ ಇದೆ. 3ರಿಂದ 4 ಕೋಟಿ ಜನಕ್ಕೆ ಈ ಎಲ್ಲ ಪ್ರಾಮಿಸ್ಗಳು ಸೇರ್ತಾ ಇದೆ. ಅದನ್ನ ಮುಂದೆ ಬರುವ ಇನ್ನೂ ಕಾಂಗ್ರೆಸ್ ಪಕ್ಷ ಬಂದಾಗ ಏನೇನು ಪ್ರಾಮಿಸ್ಗಳು ಬರುತ್ತೋ ಅದನ್ನು ಜನಕ್ಕೆ ತಲುಪಿಸ್ಬೇಕು ನಾವು.
ಚುನಾವಣೆ ನಿಮ್ಗೆ ತುಂಬಾ ಟಫ್ ಅನ್ಸ್ತಾ ಇದೆಯಾ?
ಇವಾಗ 27 ದಿನ ಇದೆ ಎಲೆಕ್ಷನ್ಗೆ, ಟಫ್ ಇದೆ. ನಾವು ಆ ಟಫ್ನೆಸ್ನ ಫೈಟ್ ಮಾಡ್ಕೊಂಡೇ ಮುಂದೆ ಬರ್ತೀವಿ ನಾವು.
ಓಕೆ, ಗೆಲ್ಲುವ ಭರವಸೆ ಎಷ್ಟಿದೆ ಸರ್?
100ಕ್ಕೆ 100 ಗೆಲ್ತೀವಿ. ಕಾಂಗ್ರೆಸ್ ಪಕ್ಷ ಪ್ರತಿಯೊಬ್ಬರು ನಾಯಕರು ನಮ್ಮ ಜೊತೆ ಇದ್ದಾರೆ. ಜೂನ್ 4 ನೀವು ನೋಡಿ, ನಮಗೆ ಎಲೆಕ್ಷನ್ ರಿಸಲ್ಟ್ ನೀವು ಪಾಸಿಟಿವ್ ಆಗಿ ಆಗುತ್ತೆ.
ಲೀಡ್ ಎಷ್ಟಾಗ್ಬೋದು ಸರ್?
ಲೀಡು ಅದ್ರ ಪ್ರಶ್ನೆ ಬರಲ್ಲ ಇಲ್ಲಿ, ಯಾಕಂದರೆ victory is important for us.
S.
Thank you.